ಸ್ಟಾರ್ಟ್.
ನಾನು ಸೊಣ್ಣಮಲೈ, ಕರ್ನಾಟಕದಲ್ಲಿ IPS ಗಿರಿ ಮಾಡಿಕೊಂಡು ಹೆಂಗೋ ಒಂದಷ್ಟು ಹೆಸರು ಮಾಡಿದ್ದೆ. ನನ್ನ ಮಗಳು ಟೀಮ್ ಆರೋರು ನನ್ನ ತಮಿಳ್ನಾಡಲ್ಲಿ CM ಮಾಡ್ತೀನಿ ಅಂತ ಕರ್ಕೊಂಡೋಗಿ ಎರಡು ಸತಿ ಎಲೆಕ್ಷನಲ್ಲಿ ಸೋಲಿಸಿ ಈಗ ಬೀದಿ ಬಿಟ್ಬಿಟ್ಟವ್ರೆ. ಹಾಗಾಗಿ ಏನೋ ಒಂದು ಮಾಡಬೇಕು. ಅದಕ್ಕೋಸ್ಕರ GST ವಿರುದ್ಧವಾಗಿ ನನ್ನ ಪ್ರೊಟೆಸ್ಟು. ಪೆನ್ಸಿಲು, ಪೆನ್ನು, ರಬ್ಬರು, ಮಕ್ಕಳು ಬರೀ ರಬ್ಬರ್ ಮೇಲೂ GST ಹಾಕ್ಬಿಟ್ಟವ್ರೆ. ನಿಮ್ಗೆ ಗೊತ್ತಿದೆ, ಎಲ್ಲದರಲ್ಲೂ GST ಇದೆ. ಹಾಗಾಗಿ ಚಡಿ ಏಟನ್ನು ಹೊಡ್ಕೊಂಡು ನಾನು ಇವತ್ತು ಪ್ರೊಟೆಸ್ಟನ್ನು ಮಾಡ್ತಾ ಇದ್ದೀನಿ.
ಸೊಣ್ಣಮಲೈ, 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 ಬೇಡ ಬೇಡ ಬೇಡ.